ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಐಪಿಎಲ್ 2024ರ ಮಾಕ್ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ ಮಿಚೆಲ್ ಸ್ಟಾರ್ಕ್ ಅವರು ಜಾಯ್ನ್ ಆಗಿದ್ದಾರೆ. ಹೌದು ಫ್ರೆಂಡ್ಸ್, ಜಿಯೋದವರು ನಡೆಸಿಕೊಟ್ಟಿರುವ ಇವತ್ತಿನ ಮಾಕ್ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡದ ಪರವಾಗಿ ಕಳೆದ ಸೀಸನ್ನಲ್ಲಿ ಕೋಚ್ ಆದಂತಹ ಮೈಕ್ ಹಸನ್ ಅವರು ಆರ್ಸಿಬಿಯ ಮಾಕ್ ಆಕ್ಷನ್ನಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಇದರಲ್ಲಿ ಮೊದಲನೇ ಬಿಡ್ಡಾಗಿ ನಮ್ಮ ಆರ್ಸಿಬಿ ತಂಡದ ಪರವಾಗಿ ಫಾಸ್ಟ್ ಬೌಲರನ್ನು ಮೈಕ್ ಹಸನ್ ಅವರು ಟಾರ್ಗೆಟ್ ಮಾಡಿದ್ದಾರೆ. ಇಲ್ಲಿ ಮೈಕ್ ಹಸನ್ ಅವರು ನಮ್ಮ ಆರ್ಸಿಬಿ ತಂಡಕ್ಕೆ ಬೌಲರ್ಸ್ಗಳು ಪಾತ್ರ ಮುಖ್ಯ ಇರುವ ಕಾರಣ, ಹಾಗಾಗಿ ಮಿಚೆಲ್ ಸ್ಟಾರ್ಕ್ ಅವರ ಮೇಲೆ ಮೈಕ್ ಹಸನ್ ಅವರು ಆಲ್ಔಟ್ ಹೋಗಿದ್ದಾರೆ. ಇದರಿಂದ ಮಿಚೆಲ್ ಸ್ಟಾರ್ಕ್ ಅವರಿಗೆ ನಮ್ಮ ಆರ್ಸಿಬಿ ತಂಡವು ಈ ಬಾರಿಯ ಮಾಕ್ ಆಕ್ಷನ್ನಲ್ಲಿ ಬರೋಬ್ಬರಿಯಾಗಿ 18 ಕೋಟಿ 50 ಲಕ್ಷಕ್ಕೆ ಮಾಕ್ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡದಿಂದ ಮೈಕ್ ಹಸನ್ ಅವರು ಖರೀದಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇದನ್ನು ನೋಡ್ತಾ ಇದ್ರೆ, ಈ ಥರ ನಮ್ಮ ಆರ್ಸಿಬಿ ತಂಡವು ರಿಯಲ್ ಆಕ್ಷನ್ನಲ್ಲಿ ಏನಾದರೂ ಮಿಚೆಲ್ ಸ್ಟಾರ್ಕ್ ಅವರನ್ನ 18 ಕೋಟಿ 50 ಲಕ್ಷಕ್ಕೆ ಖರೀದಿ ಮಾಡಿದರೆ, ಕೇವಲ ಅದಾದ ನಂತರ ನಮ್ಮ ಆರ್ಸಿಬಿ ತಂಡದ ಹತ್ರ 5 ಕೋಟಿ ಉಳಿಯುತ್ತದೆ. ಅದರಿಂದ ಬೇರೆ ಯಾವ ಪ್ಲೇಯರ್ ಕೂಡ ನಮ್ಮ ಆರ್ಸಿಬಿ ತಂಡಕ್ಕೆ ಸಿಗುವುದಿಲ್ಲ. ಹಾಗಾಗಿ ನಮ್ಮ ಆರ್ಸಿಬಿ ತಂಡವು ರಿಯಲ್ ಆಕ್ಷನ್ನಲ್ಲಿ ಈ ಥರ ತಪ್ಪನ್ನು ಮಾಡಬಾರ್ದು. ಏನಿದ್ರು ಮಿಚೆಲ್ ಸ್ಟಾರ್ಕ್ ಅವರ ಮೇಲೆ 13ರಿಂದ 14 ಕೋಟಿವರೆಗೂ ಟಾರ್ಗೆಟ್ ಮಾಡಬೇಕು. ಅದಾದ ನಂತರ ನಮ್ಮ ಆರ್ಸಿಬಿ ತಂಡವು ಬ್ಯಾಕೌಟ್ ಆಗಬೇಕು. ಇದೊಂದು ನಮ್ಮ ಆರ್ಸಿಬಿ ತಂಡದ ಪರವಾಗಿ ಎಲ್ಲ ಆಕ್ಷನ್ನಲ್ಲೂ ನಡೀತಾ ಇದೆ. ಹಾಗಾಗಿ ಈ ಆಕ್ಷನ್ನಲ್ಲಿ ಮತ್ತೆ ನಮ್ಮ ಆರ್ಸಿಬಿ ತಂಡವು ಈ ಥರ ಮತ್ತೆ ದೊಡ್ಡ ತಪ್ಪನ್ನು ಮಾಡಬಾರ್ದು. ಅವರು ಏನಾದರೂ 14 ಕೋಟಿಗೆ ಸಿಕ್ಕಿಲ್ಲ ಅಂದರೆ ಅವರನ್ನು ಕೈ ಬಿಡಬೇಕು. ಯಾಕಂದರೆ ಈಗಾಗಲೇ ಮಿಚೆಲ್ ಸ್ಟಾರ್ಕ್ ಅವರು ತಮ್ಮ ಟಿ20 ಕರಿಯರ್ನ ಪ್ರೈಮನ್ನು ಕಳೆದುಬಿಟ್ಟಿದ್ದಾರೆ. ಈಗೇನಿದ್ರು ಅವರು ಚಿಕ್ಕ ಗ್ರೌಂಡ್ನಲ್ಲಿ ಎಲ್ಲ ಆಟಗಾರರು ಸಹ ಅವರ ಪೇಸಿಗೆ ಆರಾಮಾಗಿ ಸಿಕ್ಸ್ ಫೋರ್ಗಳನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೊಡಿತಾ ಇರ್ತಾರೆ. ಹಾಗಾಗಿ ಅವರನ್ನು ತಗೊಳ್ಳೋದು ಬಿಟ್ಟು ಬೇರೆ ಬೇರೆ ಆಟಗಾರರನ್ನು ನಮ್ಮ ಆರ್ಸಿಬಿ ತಂಡವು ಟಾರ್ಗೆಟ್ ಮಾಡಬೇಕು. ಅದರಲ್ಲಿ ಮುಖ್ಯವಾಗಿ ನಮ್ಮ ಇಂಡಿಯನ್ ಪ್ಲೇಯರ್ಸ್ಗಳು ಬರ್ತಾರೆ. ಅದರಲ್ಲೂ ಸಹ ಕಾರ್ತಿಕ್ ತ್ಯಾಗಿ, ಚೇತನ್ ಸಕಾರಿಯಾ, ಹಾಗೆಯೇ ಶಿವಮ್ ಮಾವಿ, ಈ ಮೂರು ಮೂರು ಆಟಗಾರರ ಮೇಲೆ ನಮ್ಮ ಆರ್ಸಿಬಿ ತಂಡವು 6ರಿಂದ 7 ಕೋಟಿಯವರೆಗೂ ಟಾರ್ಗೆಟ್ ಮಾಡಿ ಅವರ ಮೂರು ಜನರಲ್ಲಿ ಒಬ್ಬ ಆಟಗಾರನಾದರೂ ಖರೀದಿ ಮಾಡಬೇಕು. ಇದಿಷ್ಟು ಐಪಿಎಲ್ 2024ರ ಮಾಕ್ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡವು ಮಿಚೆಲ್ ಸ್ಟಾರ್ಕ್ ಅವರನ್ನು ಖರೀದಿ ಮಾಡಿದ್ದಾರೆ. ಹಾಗೆಯೇ ನಮ್ಮ ಆರ್ಸಿಬಿ ತಂಡವು ರಿಯಲ್ ಆಕ್ಷನ್ನಲ್ಲಿ ಈ ಮೂರು ಜನ ಆಟಗಾರರ ಮೇಲೆ ಕಣ್ಣಿಡಬೇಕು. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.